ಆಚೆ ಆಚೆ
ಏನ್ರಿ ಬಾಯರ್, ಇಲ್ಲಿ ಬಂದ್ ನನಗ ತೆಕ್ ಬಡದ್ ನನಗ ನಾಯಿ ಅಂತೀರಲ್ರಿ? ಅಲ್ಲ ರೀ, ಮತ್ ನನಗ ತೆಕ್ ಬಡದ್ ಮತ್ ನನಗ ನಾಯಿ ಅಂತಾರಲ್ಲ ನೋಡ್ರಿ ಇವ್ರು.
ಯವ್ವ ನಾಯಿ.
ಆ ಮತ್ ನನಗ ತೆಕ್ ಬಡದ್ ನನಗ ನಾಯಿ ಅಂತೀರಲ್ಲ.
ಏ ನಿಮಗಲ್ರಿ ನಾಯಿ ಹೆಂಗಿದ್ದು, ಆ ಕಡೆಯಿಂದ ಪೊರ್ಸಿಲೆ ಓಡಿ ಬರಾಕತ್ತಿದ್ನಲ್ಲ, ಒಂದು ನಾಯಿ ಕಡ್ಯಾಕ ಓಡೆ ಬಂತ, ಅದಕ್ಕೆ ಎದುರಿ ಬಂದು ನಿಮ್ಮ ತೆಕ್ಕಿ ಬಿಡದೆ.
ಹೌದು, ಕಡ್ಯಾಕ್ ಬೆನ್ ಹತ್ತಿದೇನ ಗಂಡ ನಾಯಿ ಏನ್ ಹೆಣ್ ನಾಯಿ?
ಗಂಡು ನಾಯಿ ಕರ್ಣ
ಎಲ್ಲ ಸುಳ್ಳ, ಎಲ್ಲ ಸುಳ್ಳ.
ಆ ನಾ ಇಲ್ಲೇ ಈ ಬೌದ್ಧರ್ ಗಂಡ ನಿಂತೀನಿ, ಅದೇ ಅಂತ ನಾಯಿ ನಿನ್ನ ಕಡ್ಯಾಕ್ ಬಂದಿದ್ದು? ತಡೀಲಿ, ಈ ಚೀಲ ಹಿಡ್ಕೋ, ಅದನ್ನ ಓಡಿಸಿ ಬರ್ತನ. ಏ ಹುಡುಗಿ, ಅದ್ರಾಗ ಏನಿಲ್ಲ ನೋಡ್ಬೇಡ.
ಐತಿ
ಏನೈತಿ? ಪಡ್ ಅನ್ಸೋದೈತಿ, ಮತ್ತೇನಿಲ್ಲ ಅದ್ರಾಗ.
ಪಡ್ ಅನ್ನಿಸಿ ಕೈ ಬಿಟ್ಟಾರಿನ ಇದ್ರಾಗ ಹಾಕ್ಯಾರ ಅದು.
ಅದು ನಮ್ಮ ಹುಡುಗರು ಹಾಕಿ ಕೊಟ್ಟು ಕಳ್ಸ್ಯಾರ, ಹಾಕಿ ತೊಗೊಂಡ್ ಹೋಗಿ ಕೊಡ ಅವ್ರ ಕೈಯಾಗ ಅಂತೇಳಿ.
ಹಂಗಂದೆ ಏನೇ ಯವ್ವ ಉಪ್ಪಿನಕಾಯಿ
ಈ ಥರ ಏನು ಇಲ್ಲ ಉಪ್ಪಿನಕಾಯಿ ಇಲ್ಲ ಇದ್ರಾಗ.
ಉಪ್ಪಿನಕಾಯಿ
ಉಪ್ಪಿನಕಾಯಿ ಅಂದ ಕೂಡಲೇ ಬಾಯಾಗ ಜುಳು ಜುಳು ನೀರು ಬರಾಕತ್ತೋನ.
ಆ
ಏಟ್ರಾಗ ಐತಿ? ಮೂರಾಗ ನಾಲ್ಕರಾಗ, ಮೂರಾಗ ನಾಲ್ಕರಾಗ.
ಆ ಹದಿಮೂರಾಗ ಐತಿ ಈಗ
ಅದು ಯಾವಾಗ ಹದಿಮೂರಾಗ ಬಂದಿದ್ದು? ನಾ ಕೇಳಿದ್ ಒಂಬತ್ತು ಲಾಸ್ಟ್.
ನಿಂದ ಅದು ನಿನಗೂ ಈಗ ಟ್ರೆಂಡ್ ಟ್ರೆಂಡ್ ನಡೆದತ್ತದು.
ಅದು ಟ್ರೆಂಡಿಂಗ್ದಾಗ ಐತೆ ಟೆಕ್ನಾಲಜಿ.
ಇದು ಟೆಕ್ನಾಲಜಿ, ಇದು ಟೆಕ್ನಾಲಜಿ.
ಇರ್ಲಿ ಹೇಳಿ.
ಅದು ಅದು ಯವ್ವ ಉಪ್ಪಿನಕಾಯಿ. ಆಹಾ ಆಹಾ
ಬತ್ತ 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 ಎಬಸ್ಬೇಡ ಭಾಳ ನಮಗೆ ಬಿಡ್ತಾವ, ನಮಗೆ ನೋಡೋದು ಆಗುದಿಲ್ಲ.
ಯಾಕ
ಮೊದಲೇ ನೀತಿ ಬರಾಕತ್ತಾವ, ಎಲ್ಲಿ ನೋಡಿ ಮಾತ್ ನಾವು ಎತ್ಕೊಂಡು ಮಕ್ಕಿ ನಾವು
ನೀ ನೋಡೋದು ಬೇಡ, ನೋಡಕಂತ ಇಷ್ಟು ಮಂದಿ ಬಂದಾರ, ಅವ್ರ ನೋಡ್ತಾರ.
ನೋಡ್ರಿ. ಏ ನೋಡ್ರಿ ನೋಡ್ರಿ ನೋಡ್ರಿ
ಥೂ ನಿಂದು ಒಂದು.
ನಿಂದ ಒಂದು ಜನ್ಮಾನ ಎಷ್ಟು ಘಮ ಘಮ ಅನ್ನತತ್ತ ಉಪ್ಪಿನಕಾಯಿ.
ಹೆಣ್ಮಾನ ಹಾಕದು ಉಪ್ಪಿನಕಾಯಿ ಅಂದ ಕೂಡಲೇ ಬಾಯಾಗ ಜುಳು ಜುಳು ನೀರು ಬರ್ತಾವ.
ಯಾಕ ನಂದಿನ ಮದ್ವಿನ ಆಗಿಲ್ಲ.
ನಾನು ಈಗ ಮದುವೆ ಆಗಾಕ ಹೊಂಟೀನಿ. ಅಲ್ಲ ಅಲ್ಲ, ಏನ್ ನೋಡಾಕ ಹೊಂಟೀನಿ.
ಏನ್ ನೋಡಕ್ ಹೊಂಟಿ? ಏನ್ ಹಣೆ ಬಾರೋ ನಿಂದು? ನಿಮ್ಮ ಹಣೆ ಬಾರಕ ಒಂದು ಹೆಣ್ಣುಗಳು ಸಿಗ್ಲಾರ್ದ ಆಂಟಿಗಳ ಬೆನ್ನ ಹತ್ಕೊಂತ ಹೊಂಟಿರಿ. ಅದರೊಳಗ್ ಸತ್ಯಕರ ಬುತ್ತಿ ಕಟ್ಕೊಂಡ್ ಹೆಣ್ಣು ಹುಡುಕೋ ಹಣೆ ಬಾರ ಬಂತಲ್ಲೋ ನಿಂದ.
ನಾ ಏನ್ ಮಾಡ್ಲಿ, ಯಾಬಡಿಸ್ಕೊಂಡ್ ನಮ್ಮ ಅಪ್ಪ ನಾನು ಹಡದಿಟ್ಟು ಹೋದ. ಅದು ನಿನ್ನಂತ ಹುಡುಗಿಯರು ನೋಡ್ಲತ್ತ
ಐತಾರ.
ಮಾಮು
ವಾದ ನಿಮ್ಮ ವಾದ.
ಹಿಂಗಾತನು.
ನಾನು ರಗಡ್ ನಿನ್ನಂತ ಹುಡುಗ್ಯಾರು ನೋಡಿನಿ. ಒಬ್ಬಗ ಕೈ ಮಾಡದ ಅಲ್ಲಿ ನಿತ್ತವಂಗ ಹಲ್ ಕಿಸ್ಕೊಂಡ್ ಹೆಚ್ಚು ಕಡೆ ಬಂದಂಗ ಬಾಯಿ ಅನ್ನೋದು. ಏನ್ ಮಾಡ್ಲಿ ನಾನ ಹೇಳ.
ಕೊಟ್ಟು ಕೊಟ್ಟು
ಅಯ್ಯಯ್ಯಯ್ಯೋ, ಅಂತ ಹುಡುಗಿ ಸಂಬಂಧ ಎಷ್ಟು ಮನಸ್ಸಿಗೆ ಹಚ್ಕೊಂಡು ಸ್ವರಿಗೆ ಸ್ವಾನಾಗಿಯೋ ಮಾರ.
ದನ ನಿನ್ನಂತ ಕರಿ ಹುಬ್ಬಿನ ಕಣ್ಣ, ಬಾಯಿ ಬಡಕ್ ಹೆಣ್ಣ.
ಕೊಟ್ಟು ಕೊಟ್ಟು.
ಇನ್ನೊಂದ್ ಸ್ವಲ್ಪ ಎತ್ತು.
ಹಂಗದಿ ನಾನು, ಹಂಗದಿ ನಾನು.
ಇಲ್ಲವ್ವ, ಒಟ್ಟ ಇಲ್ಲವ್ವ, ಒಟ್ಟ ಇಲ್ಲ.
ಅಯ್ಯೋ
ನೀನು ಪ್ಯಾಕ ಕರೆ ಮತ್ತಿನ ಕರೆ ಒಯ್ದಿದಿ, ಮಾತು ಕೊಟ್ಟು ಮಲ್ಲ ಒಯ್ದಿದಿ, ಗುಲಾಬಿ ಹಿಡ್ಕೊಂಡು ಗುಬ್ಬವನು ಒಯ್ದಿದಿ.
ಕೋನೆ ಹೋತೋ ಅಭಿ ತೋ ರುಕೋ, ಅಭಿ ತೋ ರುಕೋ,
ಏನೋ ತುರ್ಕತ್ ನೋಡು ಮರ ಪಾಟ್ನ ತುರ್ಕ್ ಬಂದು ಏನಾಯ್ತು ತುರ್ಕ್ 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 ಅಂತೇಳಿ ನಿಂದ್ರದು ರುಕೋ ಅಂದೆ
ಅಭಿ ತೋ ರುಕೋ, ರುಕೋ ಜರಾ ಸಬರ್ ಕರೋ, ಪುರ್ಸತ್ ನೈ ಕ್ಯಾ ತುಮೆ, ರುಕೋ.
कैसा लगा
ಆಯ್ತಾರನ್ನು ಆಯ್ತಾರನ್ನು.
ನಿಮ್ಮ ಮನ್ಯಾಗ ಯಾರ ಹೇಳ್ತಾರ
कैसा लगा मेरा मजाक?
ಹಂಗ ನಾನು.
ಅಲ್ಲ, ನಿನ್ನ ಸಲುವಾಗಿ ನಾ ತಲೆ ಕೆಡಿಸ್ಕೊಂಡು ನಿಮ್ಮ ಅಪ್ಪನ ಕೂಡ ಜಾಡ್ಸಿ ಎದಿ ಒದಿಸ್ಕೊಂಡು ನಮ್ಮ ಅವನ್ ಕೂಡ ಹಿಂದೆ ದುಬ್ದಾಗ ಒದಿಸ್ಕೊಂಡು
ಹ್ಮ್ ಹ್ಮ್ ಯವ್ವ, ಏ ಸುಳ್ಳು ಹೇಳಬೇಡ. ನಮ್ಮ ಅಪ್ಪ ಇರೋದ ಈಟಂದ್ರ ಕಾಲ ಮೇಲೆ ಬರಲ್ಲ ಅವನು. ಹಂಗಂಗತ್ತೆ
ಕುರ್ಚಿ ಇಟ್ಟಿದ್ಲಿ ಪಾಟ್ಯಾಗ ಒಂದು ಹೆಂಗಾರ ಏನಾರ ತಿಳ್ಕೊಂಡ್ ನಾ ಏನ್ ಹೇಳಿ ನಿನಗ? ಈಟ ಇದ್ರ ಈಟ ಇದ್ರ ಆ ಬೋರ್ಡ್ರ ಮೇಲೆ ನಿಂತಿಸಿದ್ದೀನಿ ಅವನು ಜಾಡಿಸಿ ದುಬ್ದಾಗ ಹೋದ. ನಮ್ಮ ಅವ್ವ ಅಂತ ಹೋದ್ನಿ, ಆಕಿ ಎದಿಗೆ ಹೋದ್ಲು. ಏ ಮಾಡ್ಲಿ ಇನ್ನಿನ್ನ ಹೆಂಗ ಪ್ರೀತಿ ಮಾಡೋದತ್ತಿ ಇಲ್ಲಿ ಕೂತವ್ರನ್ನೆಲ್ಲ ಕೇಳ್ಕೊಂಡ್ ಬಂದು ಅದನ್ನ ಮಾಡಕ್ ನಿಂತ್ನಿ.
ನಾ ಅಣ್ಣ ತಮ್ರ ಎಷ್ಟು ಮಂದಿ ಅದಾರ ಕೇಳಿ, ಯಾರೊಬ್ರು ಹೇಳ್ತಾರ.
ಅವ್ರನ್ನೆಲ್ಲ ಕೇಳಿ ಬಂದ ಹೇಳಕತ್ತೇನಿ ಈಗ ನಿನಗ ನಾ.
ಹಂಗಂದಿ
ಅದು ನೀವು ಒಂತಟಕರ ಪ್ರೀತಿ ಮಾಡ್ತೀಯ? ನಾನು ಬರೇ ಕೋಲೂರ್ ಮಂಗ್ಯಾನಂತ ರಾಮ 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 ಅಂತ ಬಡ್ಕೊಂಡ್ ಸಾಯಾಕತ್ತೀವಿ.
ಹಂಗಂದಿ ಹಂಗೇನಿಲ್ಲದು. ನೀನ್ ಸ್ವಲ್ಪ ತಲ್ಯಾಗ ಬುದ್ಧಿ ಐತೇನಿಲ್ಲ ಅಂತೀನಿ.
ಇಲ್ಲ ಹಂಗ ಆಗೈತೆ
ಮತ್ತೇನು ನಿನ್ನ ಸಂಬಂಧ ಹಗಲಿ ರಾತ್ರಿ ನಿದ್ದೆ ಮಾಡ್ಲಾರ್ದ, ಹೊಟ್ಟಿಗೆ ಊಟ ಮಾಡ್ಲಾರ್ದ, ನಿನ್ನ ಸಂಬಂಧ ಹಾಸಿಗೆಗೆ ಮಕ್ಕೊಂಡಲ್ಲಿ ಒದ್ದಾಡ ಒದ್ದಾಡಿ ಕೌದಿ ಹರಿದು ನಿನ್ನ ಸಂಬಂಧ ಅಲ್ಲಿಂದ ಅಲ್ಲಿ ಓಡಿ ಬಂದೆ ನೀವು. ಸ್ವಲ್ಪ ಆ ನಾ
ಎಟ್ಟರ್ದು ಕೌಂದಿ ಕೌಂದಿ ಎಟ್ಟರ್ದು
ಒಂದ್ ಮೂರ ಅರ್ಧಾವು.
ನಾನು ಅಕ್ಕ ಇಲ್ಲ.
ಅಯ್ಯಯ್ಯೋ,
ನಾ ಎಂದ್ ಹುಟ್ಟೇನಿ ಅಂದಿಂದ ಕೌಂದಿ ಹರಿಯಾಕ ಹತ್ತೀನಿ.
ಯಾಟ ಬರಗೆಟ್ಟಿಯೋ
ಒದ್ದಾಡಿ ಒದ್ದಾಡಿ ಬರಗೆಟ್ಟಲ್ಲ ಅದು, ಒದ್ದಾಡಿ ಒದ್ದಾಡಿ ಏನ್ ಮಾಡುದು?
ಅಯ್ಯ ಹಂಗಾತನ ಅದು.
ನಮ್ಮ ಮನ್ಯಾಗ ಮದ್ವೆ ಮಾಡಂದ್ರೆ ಮಾಡುವಾರು.
ಅದಕ್ಕ ನಿನ್ನ ಸಂಬಂಧ ಅಲ್ಲಿ ಓಡಿ ಬಂದಕ್ಕ ನಾಯಿ ಬೆನ್ನತ್ತ ಅಷ್ಟಾಗ ಬಂದು ನಿನ್ನ ತೆಕ್ಕಿ ಬಿಡದೆ.
ಇಡೀ ದಿನ ಬೆನ್ ಹತ್ತಿ ಬಂತ ಅಂದ್ರೆ ಬಿಟ್ಟೈತಿ. ನಾನು ಹೋದ್ ಸೀದಾ ಗಜ್ಮಕ ಬಿಟ್ಟಿತ್ತು.
ಏ ಹೇ ಅಭಿತರುಕೋ.
ಅವ್ರ ಕಾಲ್ ಮರಿ ತಗೊಂಡ್ ಒಂದ್ ಬಡದ್ರ ನಾ ಮತ್ ಬಂದ್ ದಿಲ್ಲ ನಿಂತೀನಿ.
ಅಯ್ಯಯ್ಯ, ಏನ್ ಮಾಡ್ಲು? ಆ ನಾಯಿ ಏನು ಬೆನ್ನತ್ತಲ್ಲ ಬಂದು ಓಡಿ ಬಂದು ನಿನ್ನೇನು ತೆಕ್ಕಿ ಬಿಡದೆ. ನನ್ನ ಕಣ್ಣಗಪ್ಪ ಅದು ನೋಡು, ನಾ ಎಲ್ಲಿದ್ದೀನಿ ಅನ್ನೋದ ತಿಳಿವಲ್ದು.
ಹೌದು.
ಹ್ಮ್
ಅಯ್ಯೋ ನನ್ನ ರಾಣಿ, ಈ ಮಾತು ನೀ ಚೆನ್ನ ಕರೆ ಹೇಳ್ತೀಯ?
ನೀನು ಸಾಮಾನ್ಯ ಮೇಲೆ ಆನೆಪ್ಪ, ನಾ ಕರೆ ಕರೆನ ಹೇಳ್ತೀನಿ.
ನೋಡುನು ಕಾಲೆತ್ ನೋಡುನು
ಚಾಚಿನ ಗೋ, ನಾನಂತೂ ಸಿಕ್ಕಾಕೊಂಡ್ಬಿಟ್ಟೆ ಇಲ್ಲಿ.
ಕಾಲೆತ್
ಹಂಗ
ಹೊರಗಡೆ ಬರ್ಬೇಕಾದ್ರೆ ಹೊತ್ತೆರಿದ್ರು ಆಗಂಗಿಲ್ಲ.
ಅದ ಹಂಗಲ್ಲ. ಅಲ್ಲ, ನಾ ಹೆಂಗ ಬಿದ್ಯೋ?
ಕಾಲೆತ್ ನೋಡುನು ಕಾಲೆತ್ ನೋಡುನು.
ಕೈ ಎತ್ತೀನಿ ತಗೋ.
ಕಾಲೆತ್ ನೋಡಿ,
ನಿಮ್ಮ ಚಾಕು ಚಾಕು.
ನಡಿ
ಎಲ್ಲಿ ನಿಮ್ಮ ಅಪ್ಪ ಡಾಕು
ನಡಿ ನಡಿ ನಡಿ.
ಎಲ್ಲಿಗೆ ನಡೀಲಿ?
ನಮ್ಮ ಅವು ಕಟ್ಟಿದಿ ಸಜ್ಜಿ ರೊಟ್ಟಿ ಉಪ್ಪಿನಕಾಯಿ ಬುತ್ತಿ ಬಿಚ್ಚಿ ಬೆಚ್ಚಗಾಗು ನಡಿ ನಾನು ಹೊಲಕ್ಕೆ.
ಹಾ ಮಾತಾಡ್ತಾಡ ತಂಡಾಗ ತಿಂಡಿ ಹೇಳಬೇಕು ಹಂಗ ಬಸ್ ಯಮನಪ್ಪ.
ಬಸ್ಸ ತಿಂಡಿ ತಿಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಹಾಕೊಂಡ ಬಂದಲ್ಲ.
ಬಂದೇನೆ ಬಂದೇನೆ.
ನಡುವೂರಾಗ ಕಡದರ ಕಡಿಲಿ ಕರುತನ ಬಿಡುದಿಲ್ಲ.
ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರಂಜಿಕೆ ನನಗಿಲ್ಲ.
ಡ್ರೆಸ್ ಭಾರಿ ಹೊಲಿಸಿರಿ.
ಹೆಂಗದವ್ರಿ?
ಕಳೆದು ಹೋಗಿ ನೋಡುನು.
ನಡುವೂರಾಗ ಕಡದರ ಕಡಿಲಿ ತರತಿನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡ್ವಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಗಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡುಣ ಮುಂದಿಂದ, ಸಜ್ಜಾಗಿ ನಿಂತನ ನಾಯಿಂದ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಗೆಳತಿ ನಿನ್ನ ಸಂಬಂಧ. ಊರಿಗೂರ ಬೆನ್ನ ಹತ್ತಿರು ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡ ನಯನದ ಬಿಟ್ಟುಕೊಂಡ ಸಾಲಿಗೆ ದಿನ ಹೋದಾಕಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ ಬಿದ್ದ ನಮ್ಮ ಪ್ರೀತಿ ದಾರ, ಆಗದ ಮಂದಿನ ಮೊದಲ ಗೆಳತಿ ಬಾಳ ಹಂಬರ, ನನ್ನ ಬಾಳ ಏಳು ಹನ್ನೊಂದು ಆಗೈತ ನೀ ಹೋದ ಮ್ಯಾಲ. ನಡುವೂರಾಗ ಕಡದರ ಕಡಿಲಿ ತರತೀನಿ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗನಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪಾದನಲ್ಲ. ಲ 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 ಲ.
ಕಿಪ್ಪಿ ಕೀರ್ತಿ.
ಹೌದು ಮುತ್ತುರಾಜ.
ಇನ್ನೊಂದ್ ಸ್ವಲ್ಪ ಬೈಕ್ ಎಬಸ.